ಶ್ರೀ ಅಮ್ಮವರ ಋಷಿಗಳ ಜ್ಞಾನ ಭಂಡಾರ ಪುಸ್ತಕ ವಾಚನ ನಡೀತಾ ಇದೆ. ಅದರಲ್ಲೀಗ ಮಾಂಡುಕ್ಯ ಉಪನಿಷತ್ತಿನ ವ್ಯಾಖ್ಯಾನವನ್ನು ನೋಡೋಣ. ಉಪನಿಷತ್ತುಗಳು ವೇದಗಳ ಭಾಗವಾಗಿವೆ. ಸಾಮಾನ್ಯವಾಗಿ ನಾವು ವೇದಗಳು ಎಂದು ಯಾವೆಲ್ಲವನ್ನು ಕರೆಯುತ್ತೇವೆಯೋ ಅವು ಸಂಹಿತೆಯ ಭಾಗಗಳಾಗಿವೆ. ಸಂಹಿತೆಗಳೆಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳ ಸೂತ್ರಗಳು. ಅನಾದಿ ಕಾಲದಿಂದಲೂ ನಮಗೆ ಹಸ್ತಾಂತರಿಸಲ್ಪಟ್ಟಿರುವ ನಾಲ್ಕು ಪ್ರಮುಖ ವೇದಗಳ ಮೂಲ ಯಾವುದು ಅಥವಾ ಅವು ನಮಗೆ ಹೇಗೆ ದೊರಕಿದವು ಎಂಬುದನ್ನು ವಾಸ್ತವವಾಗಿ ಯಾರಿಂದಲೂ ಹೇಳಲು ಸಾಧ್ಯವಿಲ್ಲ. ಅವುಗಳು ಕೇಳಲ್ಪಟ್ಟವಾದ್ದರಿಂದ ಅವುಗಳನ್ನು ಶ್ರುತಿ ಎಂದೇ ಕರೆಯಲಾಗುತ್ತದೆ. ಶ್ರುತಿ ಎಂದರೆ ಕಿವಿಯ ಮೂಲಕ ಕೇಳಿದ್ದು. ಪ್ರಾಚೀನ ಕಾಲದ ಜ್ಞಾನಿಗಳಾದ ಋಷಿಗಳಿಂದ ಶ್ರುತಿಯು ಕೇಳಲ್ಪಟ್ಟಿತು. ಅವರು ಆ ಜ್ಞಾನವನ್ನು ನಮಗೆ ಹಸ್ತಾಂತರಿಸಿದರು. ಅದು ನಮ್ಮ ಸಂಪೂರ್ಣ ಜೀವನದ ಸಾರವನ್ನು ತಿಳಿಸುತ್ತದೆ. ದೇವರು ಎಂದರೇನು? ಮಾನವನೆಂದರೆ ಯಾರು? ಮಾನವನ ಜೀವನವು ದೇವರೊಂದಿಗೆ ಹೇಗೆ ಬೆಸೆದುಕೊಂಡಿದೆ? ಈ ರೀತಿಯ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತದೆ. ವೇದಗಳ ಕೊನೆಯ ಭಾಗವನ್ನು ಜ್ಞಾನಕಾಂಡ ಎಂದು ಕರೆಯಲಾಗುತ್ತದೆ. ಅಂದರೆ ಜ್ಞಾನದ ವಿಭಾಗ ಎಂದರ್ಥ. ಈ ವಿಭಾಗದಲ್ಲೇ ಉಪನಿಷತ್ತುಗಳು ಬರುವವು. ಹಾಗಾಗಿ ಉಪನಿಷತ್ತುಗಳು ಮೂಲತಃ ಶ್ರುತಿಯಲ್ಲಿ ಹೇಳಿರುವ ಸತ್ಯದ ಮೇಲಿನ ಚರ್ಚೆಗಳಾಗಿವೆ. ಉಪನಿಷತ್ತುಗಳನ್ನೇ ಶ್ರುತಿ ಎಂದು ಹೇಳಲಾಗುತ್ತದೆ. ಅವು ಮೊದಲು ಸೈದ್ಧಾಂತಿಕವಾಗಿ, ನಂತರ ವಾಸ್ತವವಾಗಿ ನಾವು ಪರಮಾತ್ಮ, ಬ್ರಹ್ಮ, ಆತ್ಮ ಅಥವಾ ಈಶ್ವರ ಎಂದೆಲ್ಲ ಕರೆಯುವ ಆ ದೇವರನ್ನು ಅರಿಯಲು ಸಹಾಯ ಮಾಡುತ್ತವೆ. ಉಪನಿಷದ್ ಅಂದರೆ ಅದರಲ್ಲಿ ಉಪ ಎಂದರೆ ಹತ್ತಿರ ಹೋಗುವುದು, ಸಮೀಪ ಸಾಗುವುದು, ಮತ್ತು ಷದ್ ಎಂದರೆ ದೈಹಿಕವಾಗಿ ಕುಳಿತುಕೊಳ್ಳುವುದು, ಜೊತೆಗೆ ಮನಸ್ಸನ್ನು ಸ್ಥಿರಗೊಳಿಸುವುದು ಎಂದರ್ಥ. ಇಲ್ಲಿ ಎರಡು ವ್ಯಾಖ್ಯಾನಗಳನ್ನು ನೀಡಲಾಗಿದೆ. ಮೊದಲನೆಯದು ಗುರುವಿನ ಸಮ್ಮುಖದಲ್ಲಿ ಕುಳಿತುಕೊಳ್ಳುವುದು. ಪ್ರಾಚೀನ ಕಾಲದಲ್ಲಿ ಪರ್ವತಗಳ ಪಕ್ಕದ ನದಿಯ ತೀರದಲ್ಲಿರುವ ಸುಂದರವಾದ ಆಶ್ರಮವೊಂದರಲ್ಲಿ ಮಹಾನ್ ಋಷಿಯು ತನ್ನ ಸುತ್ತಲೂ ಕುಳಿತ ಶಿಷ್ಯರಿಗೆ ಬೋಧಿಸುತ್ತಿರುವ ದೃಶ್ಯವನ್ನು ನೀವು ಊಹಿಸಿಕೊಳ್ಳಬಹುದು. ಅಲ್ಲಿ ಶಿಷ್ಯರು ದೂರವೇನೂ ಕುಳಿತುಕೊಳ್ಳುತ್ತಿರಲಿಲ್ಲ. ಆದ್ದರಿಂದ ಯಾವಾಗಲೂ ಗುರುವಿಗೆ ಶಿಷ್ಯನೊಂದಿಗೆ ಆತ್ಮೀಯ ಸಂಬಂಧವಿರುತ್ತಿತ್ತು. ವೇದಾಧ್ಯಯನದಲ್ಲಿ ಗುರು ಶಿಷ್ಯರ ಆತ್ಮೀಯ ಸಂಬಂಧವು ಬಹಳ ಮುಖ್ಯವಾದುದು. ಹಾಗಾಗಿ ಶಿಷ್ಯರು ಗುರುವಿನ ಬಳಿ ಕುಳಿತುಕೊಂಡು ಅವರು ವಿವರಿಸುವ ತತ್ವಗಳನ್ನು ಆಲಿಸುತ್ತಿದ್ದರು. ಉಪ ಮತ್ತು ಷದ್ ಅನ್ನು ಜೋಡಿಸುವ ನೀ ಎಂಬ ಉಚ್ಚಾರಾಂಶವು ಉಪದೇಶವನ್ನು ಸ್ವೀಕರಿಸುವ ವ್ಯಕ್ತಿಯು ಕುಳಿತುಕೊಳ್ಳುವ ಸ್ತರವನ್ನು, ಗುರುವಿಗಿಂತ ಸ್ವಲ್ಪ ಕೆಳಗಿನ ಹಂತವನ್ನು ಸೂಚಿಸುತ್ತದೆ. ಇದು ಬೌದ್ಧಿಕ ಮಟ್ಟವನ್ನಲ್ಲ, ಮಾನಸಿಕ ಮನಸ್ಥಿತಿಯನ್ನು ಸೂಚಿಸುತ್ತದೆ. ಇಲ್ಲಿ ಶಿಷ್ಯ ಅಥವಾ ಅನ್ವೇಷಕನು ತನಗೆ ಅಜ್ಞಾನವಿದೆ ಎಂದು ಒಪ್ಪಿಕೊಳ್ಳುತ್ತಾನೆ ಮತ್ತು ತನ್ನ ಗುರುವಾದ ಋಷಿಗೆ ಜ್ಞಾನವಿದೆ ಎಂದು ಭಾವಿಸಿ ನಮ್ರತೆಯಿಂದ ಕುಳಿತುಕೊಳ್ಳುತ್ತಾನೆ.
ನೀ ಎಂದರೆ ಅತ್ಯಂತ ನಮ್ರತೆಯಿಂದ ಕೆಳಮಟ್ಟದಲ್ಲಿ ಕುಳಿತುಕೊಳ್ಳುವುದು ಎಂದರ್ಥ. ಶಿಷ್ಯನು ಕುಳಿತುಕೊಂಡು ಶ್ರುತಿಯ ತತ್ವಗಳನ್ನು ಪ್ರತಿಪಾದಿಸುವ ಮತ್ತು ವಿವರಿಸುವ ಗುರುವಿನ ಉಪದೇಶವನ್ನು ಆಲಿಸುತ್ತಾನೆ. ಇದೇ ಉಪನಿಷದ್ ಪದದ ಅರ್ಥ. ಇನ್ನೊಂದು ವ್ಯಾಖ್ಯಾನವೆಂದರೆ, ನೀವು ಷದ್ ಅಂದರೆ ಕುಳಿತುಕೊಳ್ಳುವುದು ಎಂದು ಹೇಳಿದಾಗ ಇದು ದೈಹಿಕವಾಗಿ ಕುಳಿತುಕೊಳ್ಳುವುದು ಮಾತ್ರವಲ್ಲದೆ ಸಾಮಾನ್ಯವಾಗಿ ಭೌತಿಕ ಪ್ರಪಂಚದ ಎಲ್ಲ ಚಟುವಟಿಕೆಗಳಿಂದ ಆಕರ್ಷಿತಗೊಂಡು ಸದಾ ಮರ್ಕಟನಂತೆ ಎಲ್ಲೆಂದರಲ್ಲಿ ಓಡುವ ಮನಸ್ಸನ್ನು ಸ್ಥಿರಗೊಳಿಸುವುದು ಎಂಬರ್ಥವೂ ಬರುತ್ತದೆ. ನಿರ್ದಿಷ್ಟವಾಗಿ ಹೇಳಬೇಕೆಂದರೆ, ಮನಸ್ಸನ್ನು ಸ್ಥಿರಗೊಳಿಸಲು ಈಗಾಗಲೇ ಸಾಧನೆಯನ್ನು ಮಾಡಿ ಅರ್ಹತೆಯನ್ನು ಪಡೆದಿರುವವರಿಗಷ್ಟೇ ಉಪನಿಷತ್ತಿನ ಬೋಧನೆ ಎಂದು ನಾವು ತಿಳಿಯಬೇಕು. ಅಂಥವರು ತಾವು ಅಜ್ಞಾನಿಗಳೆಂಬುದನ್ನು ಅರಿತು ಶ್ರದ್ಧೆಯಿಂದ ಕೇಳುವ ವಿನಮ್ರತೆಯನ್ನು ಹೊಂದಿರಬೇಕು. ಈ ಎಲ್ಲ ಕ್ರಿಯೆಗಳು ಒಟ್ಟಾಗಿ ಸೇರಿದಾಗ ಇವು ಉಪನಿಷತ್ತುಗಳ ತತ್ವವನ್ನು ರೂಪಿಸುತ್ತವೆ. ಒಂದು ಪ್ರಮುಖ ಅಂಶವೆಂದರೆ, ಉಪನಿಷತ್ತುಗಳು ಸಾಮಾನ್ಯವಾಗಿ ಗುರು ಮತ್ತು ಶಿಷ್ಯರ ನಡುವಿನ ಸಂವಾದದ ರೂಪದಲ್ಲಿದ್ದು ವಿವರಣೆಯ ನಂತರ ಅವುಗಳ ತತ್ವವು ಸ್ಪಷ್ಟವಾಗುತ್ತದೆ. ಆದರೆ ಇವು ಜ್ಞಾನಕಾಂಡದ ಅಥವಾ ಶಾಸ್ತ್ರಗಳ ಬೌದ್ಧಿಕ ಭಾಗವಾಗಿರುವುದರಿಂದ ಉಪನಿಷತ್ತುಗಳು ವ್ಯಕ್ತಪಡಿಸುವ ಸತ್ಯವನ್ನು ಬುದ್ಧಿಯ ಕಸರತ್ತಿನ ಮೂಲಕ ಅರಿಯಬಹುದೆಂಬ ತಪ್ಪು ತಿಳುವಳಿಕೆ ಇದೆ. ಬುದ್ಧಿಯ ವಿಮರ್ಶೆಯ ಮೂಲಕ ಪರಮಸತ್ಯವನ್ನು ಕಂಡುಕೊಳ್ಳಬಹುದೆಂದು ಉಪನಿಷತ್ತುಗಳು ಎಲ್ಲಿಯೂ ಪ್ರಮಾಣೀಕರಿಸುವುದಿಲ್ಲ ಅಥವಾ ಹೇಳುವುದಿಲ್ಲ ಎಂಬುದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಬೌದ್ಧಿಕ ವಿಶ್ಲೇಷಣೆಯು ಬಹಳ ಅವಶ್ಯವಾಗಿದೆ, ಬುದ್ಧಿಶಕ್ತಿಯು ಮುಖ್ಯವಾಗಿದೆ. ಆದರೆ ಕೇವಲ ಮಿದುಳಿನ ಕಾರ್ಯದಿಂದ ಒಬ್ಬನು ಪರಮಾತ್ಮನನ್ನು ಕಂಡುಕೊಳ್ಳಬಹುದೆಂದು ಉಪನಿಷತ್ತುಗಳು ಎಲ್ಲಿಯೂ ಹೇಳುವುದಿಲ್ಲ. ವಾಸ್ತವವಾಗಿ ಆಲೋಚಿಸುವ ಮಿದುಳನ್ನು ಮೀರಿದ, ಬುದ್ಧಿಶಕ್ತಿಯನ್ನು ಮೀರಿದ, ಹೆಚ್ಚು ವಿಶಾಲವಾದ ಮತ್ತು ಬೃಹತ್ ಪ್ರಮಾಣವಾಗಿರುವಂಥದ್ದು ಯಾವುದೋ ಇದೆ. ಅದನ್ನು ಗ್ರಹಿಸಲು ನಮ್ಮ ಸೀಮಿತ ಮೆದುಳಿಗೆ ಸಾಧ್ಯವಿಲ್ಲ ಎನ್ನುವುದನ್ನು ತಿಳಿ ಹೇಳುವುದೇ ಉಪನಿಷತ್ತುಗಳ ಸಂಪೂರ್ಣ ಉದ್ದೇಶ. ಉಪನಿಷತ್ತುಗಳು ಪರಮಾತ್ಮನನ್ನು ಸಂಪರ್ಕಿಸುವ ಮಾರ್ಗಗಳನ್ನು ಹೇಗೆ ತೆರವುಗೊಳಿಸಬೇಕೆಂದು ಹೇಳುತ್ತವೆ. ಉಪನಿಷತ್ತುಗಳ ಅಧ್ಯಯನವು ಬುದ್ಧಿಯ ಕಸರತ್ತೆಂದು ಹಲವರು ಭಾವಿಸುತ್ತಾರೆ. ಉಪನಿಷತ್ತುಗಳನ್ನು ಅಧ್ಯಯಿಸಿದ ಮರುಕ್ಷಣವೇ ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು ಎಂದು ಭಾವಿಸುವವರೂ ಇದ್ದಾರೆ. ಇದು ನಿಜವಲ್ಲ. ಕೇವಲ ಬುದ್ಧಿಶಕ್ತಿಯ ಬಳಕೆಯಿಂದಲೇ ಒಬ್ಬನು ಪರಮಾತ್ಮನನ್ನು ತಲುಪಲು ಸಾಧ್ಯವಿಲ್ಲ. ಸಾಮವೇದದ ಉಪನಿಷತ್ತುಗಳಲ್ಲಿ ಒಂದಾದ ಕೇನೋಪನಿಷತ್ತು ನೀವು ಹುಡುಕುತ್ತಿರುವ ಆ ಪರಮಾತ್ಮನನ್ನು ಮನಸ್ಸಿನಿಂದಲೂ ತಲುಪಲು ಸಾಧ್ಯವಿಲ್ಲ ಎಂದು ನಿಸ್ಸಂಶಯವಾಗಿ ಘೋಷಿಸುತ್ತದೆ. ಮನಸ್ಸು ಎಂದರೆ ಒಂದು ಮತ್ತು ಒಂದು ಸೇರಿದರೆ ಎರಡಾಗುತ್ತದೆ ಎಂದು ತಾರ್ಕಿಕವಾಗಿ ತೀರ್ಮಾನಿಸುವ ನಮ್ಮ ಸಾಮಾನ್ಯ ಮನಸ್ಸು ಎಂದರ್ಥ. ಯಾವಾಗ ಮನಸ್ಸು ಬುದ್ಧಿಯ ಕಸರತ್ತಿನಿಂದ ಸಮಸ್ಯೆಗಳನ್ನು ಪರಿಹರಿಸಲು ಸಾಧ್ಯವಿಲ್ಲವೆಂದು ಅರ್ಥ ಮಾಡಿಕೊಂಡು ಸಂಪೂರ್ಣ ಸ್ಥಿರವಾಗುವುದೋ ಆಗ ಪರಮಾತ್ಮನ ಹುಡುಕಾಟವು ಸಂಭವಿಸುತ್ತದೆ. ವಾಸ್ತವವಾಗಿ ಮನಸ್ಸು ಶಾಂತವಾದಾಗ ಮಾತ್ರ ಈ ಪಯಣ ಆರಂಭವಾಗುತ್ತದೆ. ಆಗ ಉಪನಿಷತ್ತುಗಳು ನಮ್ಮನ್ನು ಈ ಪಯಣದ ಆರಂಭಕ್ಕೆ ಕರೆತರುತ್ತವೆ.
ಕೇನೋಪನಿಷತ್ತು ಹೇಳುತ್ತದೆ, ಯನ್ಮನಸಾ ನ ಮನುತೆ ಯೇನ ಅಹುರ್ಮನೋಮತಂ ತದೇವ ಬ್ರಹ್ಮತ್ವಂ ವಿದ್ಧಿ ನೇದಂ ಯದಿದಮುಪಾಸತೆ. ಯನ್ಮನಸಾ ನ ಮನುತೆ ಅಂದರೆ ಯಾವುದನ್ನು ಮನಸ್ಸಿನಿಂದ ಗ್ರಹಿಸಲು ಸಾಧ್ಯವಿಲ್ಲವೋ, ಯೇನ ಅಹುರ್ಮನೋಮತಂ ಅಂದರೆ ಆದರೆ ಯಾವುದರಿಂದ ಮನಸ್ಸು ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನು ಪಡೆಯುತ್ತದೆಯೋ, ತದೇವ ಬ್ರಹ್ಮತ್ವಂ ವಿದ್ಧಿ ಅಂದರೆ ಅದೇ ಪರಮಾತ್ಮ ಎಂದು ನೀನು ತಿಳಿ. ನೇದಂ ಯದಿದಮುಪಾಸತೆ ಅಂದರೆ ನೀನಿಲ್ಲಿ ಪೂಜಿಸುವಂಥದ್ದು ಯಾವುದೂ ಅಲ್ಲ ಅಂತ. ಅಂದರೆ ನಮ್ಮ ಮನಸ್ಸು ಯಾವ ಶಕ್ತಿಯಿಂದ ಅದು ಚಲಿಸ್ತದೆ, ಅದು ಆ್ಯಕ್ಟಿವ್ ಆಗಿರುತ್ತೆ, ಅದು ಆ ಶಕ್ತಿ ಪರಮಾತ್ಮ ಅಂತ ನಾವು ತಿಳ್ಕೋಬೇಕು ಅಂತ. ಪರಮಾತ್ಮನಿಂದಲೇ ಬಂದಿದ್ದು ಆ ಶಕ್ತಿ ಅಂತ. ಕೇವಲ ಮನಸ್ಸು ಮಾತ್ರ ಅಲ್ಲ, ನಮ್ಮ ಇಂದ್ರಿಯಗಳು ಕೂಡ. ನಮ್ಮ ಕಣ್ಣು ನೋಡೋಕೆ ಶಕ್ತಿ ಬಂದಿದ್ದು, ಮೂಗಿಗೆ ಗ್ರಹಿಸೋ ಶಕ್ತಿ ಬಂದಿದ್ದು, ನಾಲಿಗೆಯ ರುಚಿ ಶಕ್ತಿ ಬಂದಿದ್ದು, ಕಿವಿಗೆ ಕೇಳುವಿಕೆಯ ಶಕ್ತಿ ಬಂದಿದ್ದು, ಎಲ್ಲದರ ಮೂಲ ಹುಡುಕಿದಾಗ ಅದು ಆ ಪರಮಾತ್ಮನೇ ಆಗಿರ್ತಾನೆ ಹೊರತು ನಾವು ನಾಮ ರೂಪಗಳಿಂದ, ಮೂರ್ತಿಯ ಮೂಲಕ, ಆಕಾರದ ಮೂಲಕ ಪೂಜಿಸೋ ಭಗವಂತನು ಅಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲ ಕಡೆನೂ ಅಣು ಅಣುವಲ್ಲೂ ಇರೋ ಪರಮಾತ್ಮ ಹಾಗಾದರೆ ಮೂರ್ತಿಯಲ್ಲಿ ಇಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ. ಮೂರ್ತಿಯಲ್ಲೂ ಕೂಡ ಇದ್ದಾನೆ, ಆದರೆ ನಾಮ ರೂಪಗಳಿಂದ ರಹಿತನಾಗಿದ್ದಾನೆ. ಹಾಗಾದರೆ ಪೂಜೆ ಎಲ್ಲ ಯಾಕೆ ಅನ್ನೋದೊಂದು ಕ್ವಶನ್ ನಮಗೆ ಬರುತ್ತೆ, ಪೂಜಾ ಪಾಠಗಳೆಲ್ಲ ಏನಕ್ಕೆ ಅಂತ. ಅದು ಒಂದು ಮಾಧ್ಯಮ ಅಷ್ಟೆ. ಭಕ್ತಿ ಅನ್ನೋದು ಹೇಗೆ ಮಾರ್ಗವಲ್ವಾ, ಹಾಗೇನೆ ಮಾರ್ಗ ಅನ್ನೋದೇನು, ಅದು ದಾರಿ, ಸಾಗಬೇಕಾದ ದಾರಿ, ಗುರಿ ಬೇರೆ ಇರುತ್ತೆ. ಹಾಗಾಗಿ ಭಕ್ತಿ ಅಥವಾ ದೇವರ ಪೂಜೆ ಅಥವಾ ದೇವರ ಮೂರ್ತಿ ಎಲ್ಲವೂ ಒಂದು ಮೀಡಿಯಾ, ಅದೊಂದು ಮಾಧ್ಯಮವಾಗಿ ನಮಗೆ ಕೆಲಸ ಮಾಡುತ್ತೆ ಅದು. ಮುಂದೆ ಹೋಗೋಣ. ಇದರರ್ಥ ನೀವು ನಿಮ್ಮ ಮಿದುಳಿನಿಂದ ಮನಸ್ಸಿನ ಮೂಲವಾದ ಆ ಪರಮಾತ್ಮನನ್ನು ವಿವರಿಸುವ ರೂಪುರೇಷೆಗಳನ್ನು ರಚಿಸಲು ಸಾಧ್ಯವಿಲ್ಲ. ಓರ್ವನು ಉಪನಿಷತ್ತುಗಳನ್ನು ಹಾಗೂ ಇನ್ನಿತರೆ ಗ್ರಂಥಗಳನ್ನು ಅಧ್ಯಯಿಸಿದಾಗ ನಾನೀಗ ಇದನ್ನೆಲ್ಲ ಓದಿರುವುದರಿಂದ ಪರಮಾತ್ಮನನ್ನು ಅರಿತಿದ್ದೇನೆ ಎನ್ನುವ ಸೂಕ್ಷ್ಮವಾದ ಅಹಂಕಾರವು ಕೆಲವೊಮ್ಮೆ ಅವನಲ್ಲಿ ತುಂಬಿಕೊಳ್ಳುತ್ತದೆ. ಇದಂತೂ ಸತ್ಯಕ್ಕೆ ಬಲು ದೂರ. ಉಪನಿಷತ್ತುಗಳನ್ನು ಕೇವಲ ಓದುವುದರಿಂದ ಪರಮಾತ್ಮನನ್ನು ಅರಿಯುವ ಹಾಗಿದ್ದರೆ ಯಾವುದೇ ಸಾಧನೆಯ ಅಗತ್ಯವಿದೆ ಎಂದು ಹೇಳುತ್ತಲೇ ಇರಲಿಲ್ಲ. ಒಂದು ಬೌದ್ಧಿಕ ತಿಳುವಳಿಕೆಯಾದರೆ ಮತ್ತೊಂದು ಸಾಧನೆ. ಇವೆರಡು ಪ್ರಮುಖ ಅಂಶಗಳಾಗಿವೆ. ಸಾಧನೆಯನ್ನು ಒಬ್ಬನು ಗುರುಗಳಿಂದ ವೈಯಕ್ತಿಕವಾಗಿ ಕಲಿತ ನಂತರವೇ ಅಭ್ಯಾಸ ಮಾಡಬೇಕು. ಜಗತ್ತು ಮಿಥ್ಯೆ ಎಂದು ಹೇಳಿದ ಶ್ರೇಷ್ಠ ಶಂಕರಾಚಾರ್ಯರು ಸಾಧನೆಯನ್ನೇ ಸೂಚಿಸಿದ್ದಾರೆ. ಏಕೆಂದರೆ ಸಾಧನೆ ಇಲ್ಲದೆ ನಾವು ತಿಳಿಯುವುದು ಅತ್ಯಲ್ಪವೇ.
ಉಪನಿಷತ್ತುಗಳನ್ನು ಎಚ್ಚರಿಕೆಯಿಂದ ಆಲಿಸಬೇಕು, ಏಕೆಂದರೆ ನಮ್ಮ ಹೆಚ್ಚಿನ ಆಲೋಚನೆ ಮತ್ತು ತಿಳುವಳಿಕೆಯ ಪೂರ್ವಾಗ್ರಹದಿಂದ ಕೂಡಿರುತ್ತದೆ. ನಾವು ಪ್ರಪಂಚದ ಮತ್ತು ನಮ್ಮ ಇಂದ್ರಿಯಗಳ ಆಕರ್ಷಣೆಯಲ್ಲಿ ಅದೆಷ್ಟು ಸಿಲುಕಿಕೊಂಡಿದ್ದೇವೆಂದರೆ, ಸ್ಪಷ್ಟವಾಗಿ ಯೋಚಿಸುತ್ತೇವೆ ಎಂದು ಭಾವಿಸಿದರೂ ನಮ್ಮ ಆಲೋಚನೆಯು ಸದಾ ನಮ್ಮ ಆಸೆಗಳ ಪೂರ್ವಾಗ್ರಹದಿಂದಲೇ ಕೂಡಿರುತ್ತದೆ. ಆದ್ದರಿಂದ ನಾವು ನಮ್ಮ ಮನಸ್ಸನ್ನು ಸದಾ ಗಮನಿಸುತ್ತಿರಬೇಕು ಮತ್ತು ಎಚ್ಚರಿಕೆಯಿಂದ ಮುಂದಿನ ಹೆಜ್ಜೆಗಳನ್ನು ಇಡಬೇಕು. ಮಾಂಡುಕ್ಯ ಉಪನಿಷತ್ತು ಒಂದು ಚಿಕ್ಕ ಉಪನಿಷತ್ತು. ಇದು ಕೇವಲ 12 ಶ್ಲೋಕಗಳನ್ನು ಒಳಗೊಂಡಿದೆ. ಗೌಡಪಾದರು ಇದರ ಮೇಲೆ ಬೃಹತ್ತಾದ ಕಾರಿಕಾ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಶಂಕರಾಚಾರ್ಯರು, ಮಧ್ವಾಚಾರ್ಯರು ಮತ್ತು ರಾಮಾನುಜಾಚಾರ್ಯರು ಸೇರಿದಂತೆ ಎಲ್ಲ ಶ್ರೇಷ್ಠ ಆಚಾರ್ಯರು ಇದಕ್ಕೆ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಇದು ನಮ್ಮ ಜೀವನ ಮತ್ತು ಅದರ ತಿಳುವಳಿಕೆಗೆ ಮೂಲಭೂತವಾದ ವಿಷಯದ ಕುರಿತು ಹೇಳುವ ಒಂದು ಚಿಕ್ಕ ಉಪನಿಷತ್ತು. ಇದನ್ನು ಮಾಂಡುಕ್ಯ ಉಪನಿಷತ್ತು ಎಂದು ಕರೆಯಲಾಗುವುದೇಕೆಂದರೆ, ಪರಂಪರೆಯ ಪ್ರಕಾರ ಮಳೆಯ ಅಧಿಪತಿಯಾದ ವರುಣದೇವನು ಮಂಡೂಕ ರೂಪವನ್ನು ಧರಿಸಿ ಈ ಉಪನಿಷತ್ತನ್ನು ಮಾಂಡುಕ್ಯ ಮಹರ್ಷಿಯಾಗಿ ಬೋಧಿಸಿದನು. ಮಂಡೂಕ ಎಂದರೆ ಕಪ್ಪೆ. ಸಾಮಾನ್ಯವಾಗಿ ನಾವು ಕಪ್ಪೆಯನ್ನು ನೋಡಿದಾಗ ಇದು ನಿಷ್ಪ್ರಯೋಜಕ, ಅತ್ಯಲ್ಪ ಜೀವಿ ಎಂದು ಭಾವಿಸುತ್ತೇವೆ. ಅದು ನಮಗೆ ತಮಾಷೆಯಾಗಿಯೂ ಕೆಲವೊಮ್ಮೆ ಅಸಹ್ಯಕರವಾಗಿಯೂ ಕಾಣಿಸಬಹುದು. ಕಪ್ಪೆ ನಮಗೆ ನಗಣ್ಯವಾಗಿರಲೂಬಹುದು. ಆದರೆ ಕಪ್ಪೆಯ ಬಾಯಿಯ ಮೂಲಕ ಜ್ಞಾನವು ಹೊರಹೊಮ್ಮಿದಾಗ ಅದರ ಬಾಹ್ಯ ನೋಟವು ಮುಖ್ಯವಾಗುವುದಿಲ್ಲ. ಅದರ ಪ್ರಬುದ್ಧತೆ ಮತ್ತು ಆಂತರಿಕ ಜ್ಞಾನವು ಬಾಹ್ಯ ನೋಟಕ್ಕಿಂತಲೂ ಹೆಚ್ಚು ಮುಖ್ಯವಾಗುತ್ತದೆ. ಇನ್ನೊಂದು ಅಂಶವೆಂದರೆ, ನಮಗೆ ತಿಳಿದಿರುವ ಎಲ್ಲ ಜೀವಿಗಳಲ್ಲಿ ಕಪ್ಪೆಯು ಮಾತ್ರ ರೂಪಾಂತರ ಹೊಂದುವ ಪ್ರಕ್ರಿಯೆಯ ಮೂಲಕ ಹೊರಹೊಮ್ಮುತ್ತದೆ. ಮೊಟ್ಟೆಯಿಂದ ಹೊರಬಂದ ಗೊದಮೊಟ್ಟೆಯು ಮರಿಯಾಗಿ ನೀರಲ್ಲಿ ಈಜಾಡಿ ಮುಂದೆ ಬಾಲವು ಕಳಚಿದ ನಂತರ ಕಪ್ಪೆಯಾಗುತ್ತದೆ. ನಂತರ ಅದು ಭೂಮಿಯಲ್ಲೂ ನೀರಿನಲ್ಲೂ ವಾಸಿಸಲಾರಂಭಿಸುತ್ತದೆ. ಇದು ಬಲುದೊಡ್ಡ ರೂಪಾಂತರವಾಗಿದ್ದು ನಮಗೆ ಶಾಲೆಯಲ್ಲಿ ಕಲಿಸುವ ಮೊದಲ ರೂಪಾಂತರವಾಗಿದೆ. ಇದು ಒಂದು ರೀತಿಯಲ್ಲಿ ಆಧ್ಯಾತ್ಮಿಕವಾಗಿ ಮುಂದುವರೆದ ಜೀವಿ ಅಥವಾ ತನ್ನ ಸಂಪೂರ್ಣ ಆಧ್ಯಾತ್ಮಿಕದ ಅರಿವಿನಲ್ಲಿ ತನ್ನ ಬಾಲವನ್ನು ಕಳಚಿದ ಋಷಿಯ ಉಲ್ಲೇಖವಾಗಿದೆ. ನೀರಿನಲ್ಲಿ ಮತ್ತು ಭೂಮಿಯಲ್ಲಿ ವಾಸಿಸುವ ಉಭಯವಾಸಿ ಕಪ್ಪೆಯಂತೆ ಋಷಿಯು ಒಂದೇ ಸಮಯದಲ್ಲಿ ಲೌಕಿಕ ಮತ್ತು ಆಧ್ಯಾತ್ಮಿಕವೆಂಬ ಎರಡೂ ಪ್ರಪಂಚಗಳಲ್ಲೂ ಇರುತ್ತಾರೆ. ಶ್ರೀರಾಮಕೃಷ್ಣ ಪರಮಹಂಸರ ಕುರಿತಾದ ಪುಸ್ತಕಗಳಲ್ಲಿನ ಕೆಲವು ಚರ್ಚೆಗಳನ್ನೇನಾದರೂ ನೀವು ಓದಿದ್ದರೆ ನಿಮಗೆ ಆಸಕ್ತಿದಾಯಕ ಘಟನೆಯ ಉಲ್ಲೇಖವೊಂದು ದೊರಕುತ್ತದೆ. ಶ್ರೀರಾಮಕೃಷ್ಣರು ಒಮ್ಮೆ, ನಾನು ಕಲ್ಕತ್ತೆಗೆ ಹೋಗುತ್ತಿದ್ದೇನೆ, ಅಲ್ಲಿ ಹೆಚ್ಚು ಜನರನ್ನು ಭೇಟಿಯಾಗದಿದ್ದರೂ ಕೇಶವಚಂದ್ರ ಸೇನರನ್ನಂತೂ ಭೇಟಿಯಾಗುತ್ತೇನೆ ಎಂದರು. ಅವರು ಕೇಶವಚಂದ್ರ ಸೇನರನ್ನು ಭೇಟಿಯಾದಾಗ, ನಾನು ನಿಮ್ಮನ್ನು ಭೇಟಿಯಾಗಲು ಏಕೆ ಬಂದಿರುವೆನೆಂದು ನಿಮಗೆ ತಿಳಿದಿದೆಯೇ? ನೀವು ಬ್ರಹ್ಮ ಸಮಾಜದ ಸಂಸ್ಥಾಪಕರು ಎಂಬ ಕಾರಣಕ್ಕಾಗಿ ಅಲ್ಲ, ಆದರೆ ಬಾಲನಾಶವಾಗಿರುವ ಕೆಲವೇ ಜನರಲ್ಲಿ ನೀವು ಒಬ್ಬರಾಗಿರುವುದರಿಂದ ಎಂದರು. ಅವರು ಯಾವ ಬಾಲದ ಬಗ್ಗೆ ಮಾತನಾಡುತ್ತಿರುವರೆಂದು ಎಲ್ಲರೂ ಆಶ್ಚರ್ಯಪಟ್ಟರು. ನೆನಪಿರಲಿ, ಗೊದಮೊಟ್ಟೆ ತನ್ನ ಬಾಲವನ್ನು ಕಳಚಿಕೊಂಡಾಗ ಮಾತ್ರವೇ ಅದು ಪೂರ್ಣ ಪ್ರಮಾಣದ ಕಪ್ಪೆಯಾಗುವುದು. ಆದ್ದರಿಂದ ಅವರು ಹೇಳಿದುದರ ಅರ್ಥವೇನೆಂದರೆ, ನೀವು ಗೊದಮೊಟ್ಟೆಯಾಗಿ ಉಳಿದಿಲ್ಲ, ಸಂಪೂರ್ಣವಾಗಿ ಬೆಳೆದಿದ್ದೀರಿ ಮತ್ತು ಒಂದೇ ಸಮಯದಲ್ಲಿ ಅಲ್ಲಿ ಮತ್ತು ಇಲ್ಲಿ ಎರಡೂ ಪ್ರಪಂಚಗಳಲ್ಲಿಯೂ ಬದುಕಬಹುದು ಎಂದು. ನೀವು ಆತ್ಮನ ಪ್ರಪಂಚದಲ್ಲಿ ನೆಲೆಸಿ ಅಲ್ಲಿಯೇ ಬೇರೂರಿ ಲೌಕಿಕ ಜೀವನವನ್ನೂ ಮುಂದುವರೆಸಿ. ಇದಕ್ಕೆ ಒಂದು ಸುಂದರವಾದ ಉದಾಹರಣೆ ಎಂದರೆ, ನೀರಿನಲ್ಲಿ ಬೆಳೆಯುವ ಕಮಲವು ತನಗೆ ಅವಶ್ಯವಿರುವ ಪೋಷಕಾಂಶಗಳನ್ನು ಕೆಸರಿನಿಂದ ತೆಗೆದುಕೊಂಡರೂ ಒಂದು ಹನಿ ಕೆಸರೂ ಅದರ ದಳಗಳಿಗೆ ಅಂಟಿಕೊಳ್ಳುವುದಿಲ್ಲ. ಹಾಗೆಯೇ ಜೀವನೋಪಾಯಕ್ಕೆ ಬೇಕಾಗಿರುವುದೆಲ್ಲವನ್ನೂ ಪ್ರಪಂಚದಿಂದ ಪಡೆದುಕೊಳ್ಳಿ, ಆದರೆ ಅವುಗಳಿಂದ ಪ್ರಭಾವಿತರಾಗದಿರಿ. ಇದು ಸಾಧ್ಯವಿಲ್ಲವೆಂದು ಹಲವರು ಭಾವಿಸುತ್ತಾರೆ, ಆದರೆ ಓರ್ವನು ಪ್ರಯತ್ನಿಸಬೇಕು ಅಷ್ಟೆ. ಒಬ್ಬನು ಈ ಪ್ರಪಂಚದ ಆಕರ್ಷಣೆಗಳ ಸುಳಿಗೆ ಸಿಕ್ಕಿಬಿದ್ದರೆ ಅವನು ಸಾಕಷ್ಟು ಶ್ರಮಿಸುತ್ತಿಲ್ಲವೆಂದು ಅರ್ಥ. ಹಾಗೇನಾದರೂ ಶ್ರಮಿಸುತ್ತಿದ್ದರೂ ಅವನ ಆದ್ಯತೆಗಳಿನ್ನೂ ನಿರ್ಧಾರಿತವಾಗಿಲ್ಲವೆಂದೇ ಅರ್ಥ. ಮುಂಬಡ್ತಿಗಾಗಿ, ಬ್ಯಾಂಕ್ ಬ್ಯಾಲೆನ್ಸ್ನ ಏರಿಕೆಗಾಗಿ ನಾವು ಎಷ್ಟು ಬೇಕಾದರೂ ಶ್ರಮಿಸುತ್ತೇವೆ ಎನ್ನುವವರಿದ್ದಾರೆ. ಆದರೆ ಆಧ್ಯಾತ್ಮಿಕ ಅಭಿವೃದ್ಧಿಯ ವಿಷಯಕ್ಕೆ ಬಂದಾಗ ಮಾತ್ರ ಶಾರ್ಟ್ಕಟ್, ಅಂದರೆ ಸಮೀಪದ ಮಾರ್ಗವು ಚೆನ್ನಾಗಿರುತ್ತದೆ ಎನ್ನುವ ಮನೋಭಾವವನ್ನು ಹೊಂದಿರುತ್ತಾರೆ. ನಾವು ಜಗತ್ತನ್ನು ತ್ಯಜಿಸಿ ಏಕಾಂಗಿಯಾಗಿ ಬಾಳಬೇಕು ಎಂದು ಉಪನಿಷತ್ತಾಗಲಿ ಯಾವುದೇ ಧಾರ್ಮಿಕ ಗುರುಗಳಾಗಲಿ ಹೇಳಿಲ್ಲ. ಈ ಕಲಿಯುಗದಲ್ಲಿ ಒಬ್ಬ ವ್ಯಕ್ತಿಯು ಮನೆಯಿಂದ ದೂರ ಹೋಗಿ ಗುಹೆಯಲ್ಲಿ ಕುಳಿತು ಧ್ಯಾನ ಮಾಡುವುದು ಬಹಳ ಕಷ್ಟ. ಅದು ಅಸಾಧ್ಯ. ಏಕೆಂದರೆ ನಾವು ನಮ್ಮ ಮನಸ್ಸನ್ನು ನಮ್ಮೊಂದಿಗೇ ಕೊಂಡೊಯ್ಯುತ್ತೇವೆ. ನಾವು ಎಲ್ಲಿಗೆ ಹೋದರೂ ನಮ್ಮೊಂದಿಗೇ ಬರುವ ಮನಸ್ಸಿನಿಂದ ನಾವು ಮುಕ್ತರಾಗಿರುವುದಿಲ್ಲ. ಹಾಗೇನಾದರೂ ನಾವು ಹೋದರೂ ನಾವಲ್ಲಿ ಒಂಟಿಯಾಗಿದ್ದಾಗ ಆಧ್ಯಾತ್ಮಿಕವಾಗಿ ಪ್ರಗತಿ ಹೊಂದಿದ್ದೇವೆಯೇ ಇಲ್ಲವೇ ಎಂಬುದನ್ನು ಕಂಡುಹಿಡಿಯುವುದಾದರೂ ಹೇಗೆ? ಒಬ್ಬನು 3 ತಿಂಗಳುಗಳ ಕಾಲ ಒಂಟಿಯಾಗಿ ಜೀವಿಸಿ ಕೋಪವನ್ನು ಗೆದ್ದಿರುವನೆಂದೇ ಭಾವಿಸೋಣ. ಅದನ್ನು ಸತ್ಯವೆಂದು ತಿಳಿಯುವುದು ಹೇಗೆ? ಗುಹೆಯ ಗೋಡೆಗಳನ್ನು ಹೊರತುಪಡಿಸಿ ಅಲ್ಲಿ ಕೋಪಗೊಳ್ಳಲು ಇನ್ಯಾರೂ ಇರುವುದಿಲ್ಲ. ಒಬ್ಬನು ಗುಹೆಯಿಂದ ಹೊರಬಂದು ಕಿಕ್ಕಿರಿದ ಬಸ್ಸನ್ನು ಏರಲು ಪ್ರಯತ್ನಿಸುವಾಗ ಯಾರಾದರೂ ನೋವಾಗುವಂತೆ ಅವನನ್ನು ತಳ್ಳಿದಾಗಲಷ್ಟೇ ಅವನು ನಿಜವಾಗಿಯೂ ಕೋಪದಿಂದ ಮುಕ್ತನಾಗಿದ್ದಾನೆಯೋ ಇಲ್ಲವೋ ಎಂಬುದನ್ನು ತಿಳಿಯಬಹುದು. ಆದ್ದರಿಂದ ಈ ವಿಷಯಗಳನ್ನು ಸಮಾಜದಲ್ಲಿ ಜನರ ನಡುವೆ ಇದ್ದು ಮಾತ್ರ ಪರೀಕ್ಷಿಸಲು ಸಾಧ್ಯ.
ಹೌದು, ಒಬ್ಬನು ತನ್ನ ಜೀವನದ ಎಲ್ಲ ಕೆಲಸವನ್ನು ಪೂರೈಸಿದ ನಂತರ ಮತ್ತು ತನ್ನೆಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಿದ ನಂತರ ಅವನು ಹೊರಡಲು ಸರ್ವಸ್ವತಂತ್ರನಾಗಿರುತ್ತಾನೆ. ಆದರೆ ಕ್ಷುಲ್ಲಕ ಕಾರಣಗಳಿಂದಾಗಿ ಅಕಾಲದಲ್ಲಿ ಓಡಿ ಹೋಗುವುದರಲ್ಲಿ ಅರ್ಥವಿಲ್ಲ. ಇದನ್ನೇ ವಾನರ ವೈರಾಗ್ಯ ಎನ್ನುತ್ತಾರೆ. ನಾನು ನನ್ನ ಹೆಂಡತಿಯಿಂದ ಜುಗುಪ್ಸೆಗೊಂಡಿದ್ದೇನೆ, ನಮ್ಮಿಬ್ಬರ ನಡುವೆ ಮನಸ್ತಾಪವಿದೆ, ಹಾಗಾಗಿ ನಾನು ಎಲ್ಲವನ್ನು ತ್ಯಜಿಸಿ ವಾರಣಾಸಿಗೆ ಹೋಗಿಬಿಡುವೆ ಎನ್ನುವುದು ವೈರಾಗ್ಯವಲ್ಲ. ವೈರಾಗ್ಯವು ಹೆಚ್ಚಿನ ಆತ್ಮಾವಲೋಕನ ಮತ್ತು ಪ್ರಬುದ್ಧತೆಯ ನಂತರ ಅಂತರಂಗದಿಂದ ಬರುವಂಥದ್ದಾಗಿದೆ ಮತ್ತಿದು ಬಹಳ ಅಪರೂಪವಾದುದು. ಸ್ವತಂತ್ರನಾಗಿರಲು ಒಬ್ಬನು ಅತ್ಯಂತ ಪ್ರಬುದ್ಧನಾಗಿರಬೇಕು. ಆಗ ದೈಹಿಕವಾಗಿ ಎಲ್ಲಿಗೆ ಬೇಕಾದರೂ ಹೊರಡಬಹುದು. ನಮ್ಮಲ್ಲಿ ಹೆಚ್ಚಿನವರಿಗೆ ಇಲ್ಲಿದ್ದುಕೊಂಡೇ ಜೀವಿಸುತ್ತಾ ಭಗವಂತನನ್ನು ಅರಿಯುವುದೇ ಆದರ್ಶದ ವಿಷಯವಾಗಿದೆ. ಆರಂಭದಲ್ಲಿ ಹೇಳಿದಂತೆ ಉಪನಿಷತ್ತುಗಳು ಋಗ್, ಯಜುಃ, ಸಾಮ ಮತ್ತು ಅಥರ್ವಣ ವೇದಗಳ ಭಾಗವಾಗಿವೆ. ಮಾಂಡುಕ್ಯ ಉಪನಿಷತ್ತು 4 ವೇದಗಳಲ್ಲಿ ಕೊನೆಯದಾದ ಅಥರ್ವಣ ವೇದಕ್ಕೆ ಸೇರಿದೆ. ಇದು ಮೂಲತಃ ಓಂಕಾರದ ಮಹತ್ವವನ್ನು ಹೇಳುತ್ತದೆ. ಇದು ಓಂ ಎಂದರೇನು ಎಂಬುದರ ವಿವರಣೆಯೊಂದಿಗೆ ಆರಂಭವಾಗುತ್ತದೆ. ನಂತರ ಜಾತಿ, ಮತ, ಧರ್ಮಗಳನ್ನು ಲೆಕ್ಕಿಸದೆ ಎಲ್ಲ ಮಾನವರ ಮೂಲ ಅನುಭವಗಳನ್ನು ವಿವರಿಸುತ್ತದೆ. ಎಲ್ಲ ಮಾನವರು ಹೊಂದಿರುವ ಮೂಲ ಅನುಭವವೆಂದರೆ ನಾವು ಎಚ್ಚರವಾಗಿರುತ್ತೇವೆ, ನಾವೆಲ್ಲರೂ ಕನಸು ಕಾಣುತ್ತೇವೆ ಮತ್ತು ನಾವು ಆಳವಾದ ನಿದ್ರೆ ಮಾಡುತ್ತೇವೆ ಎಂಬುದು. ಪ್ರಜ್ಞೆಯ ಈ ಮೂರು ಅವಸ್ಥೆಗಳು ಮತ್ತು ಅವು ಓಂಕಾರದೊಂದಿಗೆ ಹೇಗೆ ಸಂಬಂಧಿಸಿವೆ ಎಂಬುದೇ ಈ ಉಪನಿಷತ್ತಿನ ವಿಷಯವಾಗಿದೆ. ಇದು ಕೇವಲ 12 ಶ್ಲೋಕಗಳನ್ನು ಹೊಂದಿದೆ. ಆದರೂ ಈ 12 ಶ್ಲೋಕಗಳನ್ನೇ ಚರ್ಚಿಸಿ ನೂರಾರು ಪುಟಗಳನ್ನು ಬರೆಯಲಾಗಿದೆ. ಈಗ ಮುಂದಿನ ಭಾಗವನ್ನು ಮುಂದೆ ನೋಡೋಣ. ಇವತ್ತಿಗೆ ಇಷ್ಟು ಸಾಕು.